ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ ಅನ್ನುವ ಚರ್ಚೆ. ಈ ಚರ್ಚೆ ಮುನ್ನೆಲೆಗೆ ಬರ್ತಾ ಇರುವ ಕಾರಣ ಏನು ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಇರುವಂತಹ ಸಮಸ್ಯೆಗಳನ್ನ ಡೈವರ್ಟ್ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷದ ನಾಯಕರೇ ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರಂತೆ. ಸತೀಶ್ ಅವರೇ.
ಸರ್, BJPಯವ್ರಿಗೆ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಬದಲಾವಣೆ ಆದರೂ ಕಾಂಗ್ರೆಸ್ ಅವರೇ ಮುಖ್ಯಮಂತ್ರಿ ಆಗ್ತಾರೆ, BJP ಅವರು ಇಲ್ಲಲ್ಲ.
ಓಕೆ.
ಅದ್ರ ಬಗ್ಗೆ ಅವರು ಜಾಸ್ತಿ ಚಿಂತನೆ ಮಾಡ್ತಾ ಇದ್ದಾರೆ ಬಿಟ್ಟರೆ ವಿರೋಧ ಪಕ್ಷದ ನಾಯಕರಾಗಿ r Ashok ಅವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ.
ಹ್ಮ್
ಅವರು ಹೋರಾಟ ಮಾಡಬೇಕಾಗಿರೋದೇನು?
ಹ್ಮ್
ಆಯಿತು, ಕೆಲವು ಸಮಸ್ಯೆಗಳಿದೆ, ಅದು ವಿರೋಧ ಪಕ್ಷದ ನಾಯಕನಾಗಿ ಜವಾಬ್ದಾರಿಯುತವಾಗಿ ಅದ್ರ ಬಗ್ಗೆ ಹೋರಾಟ ಮಾಡಬೇಕು.
ಹ್ಮ್
ನವೆಂಬರ್ ಕ್ರಾಂತಿ ಆಗುತ್ತೆ, ಡಿಸೆಂಬರ್ ಕ್ರಾಂತಿ ಆಗುತ್ತೆ. ಇವಾಗ ದಸರಾ ಉದ್ಘಾಟನೆ ಮಾಡಲ್ಲ ಸಿದ್ದರಾಮಯ್ಯನವರು ಅಂತ ಹೇಳಿದರು. ಇವಾಗ ಮೊನ್ನೆ ದಸರಾ ಉದ್ಘಾಟನೆ ಮಾಡಿದ್ಯಾರು?
ಹ್ಮ್
ಸಿದ್ದರಾಮಯ್ಯನವರಲ್ವಾ? ಅದೇ ಥರ ಸಮಸ್ಯೆಗಳ ಬಗ್ಗೆ ಬಗೆಹರಿಸಬೇಕಾದಂಥ ವಿಪಕ್ಷ ನಾಯಕರು ಈ ಥರ ಕಾಂಗ್ರೆಸ್ ಪಕ್ಷದ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ.
ಹ್ಮ್ ಹೋಗ್ಲಿ, ನಿಮ್ಮ ಪಕ್ಷದ ಬಗ್ಗೆ ನೀವಾದ್ರೂ ಗಮನ ಹರಿಸಿ.
ಅದು ಸಮಸ್ಯೆ. ನಮ್ಮ ಪಕ್ಷದ ಬಗ್ಗೆ ಸರ್ ಇವಾಗ
ಒಂದು ಕಡೆ DCM DK Shivakumar ಅವರೇ ರಾಷ್ಟ್ರೀಯ ಮಾಧ್ಯಮದಲ್ಲಿ ಹೇಳ್ತಾರೆ, ಹೌದು ನಮ್ಮ ನಡುವೆ ಒಂದು ಒಪ್ಪಂದ ಆಗಿದೆ, ನನಗೆ ಪ್ರಾಮಿಸ್ ಮಾಡಿದ್ದಾರೆ ಅಂತ ಹೇಳಿ ಒಂದ್ ಕಡೆ ಹೇಳ್ತಾರೆ.
ಇರ್ಬೋದು ಅವ್ರಿಗೆ ಆಸೆ. ಈಗ ಕಾಂಗ್ರೆಸ್ ಹೌದು,
ಇದೇ ಸಂದರ್ಭದಲ್ಲಿ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ 5 ವರ್ಷ ನಾನೇ ಇಡ್ತೀನಿ ಅಂತ ಹೇಳ್ತಾರೆ.
ತಪ್ಪೇನು? ಇಬ್ಬರು ಹೇಳೋದು ಸರಿ ಇದೆ ಸರ್, ತಪ್ಪಿದೆ.
ಅಲ್ಲ, ಎರಡು ಇಬ್ರು ಹೇಳುವಂತಹ ಸಂದರ್ಭದಲ್ಲಿ ಆ ತಪ್ಪೇನು ಅಂತ ಕೇಳ್ತಾರೆ. ನಾನು ಹೇಳ್ತಾ
ಅದಕ್ಕೆ ಒಂದು
ಅಗತ್ಯತೆ ಜನಕ್ಕೆ ಬೇಕಾಗಿಲ್ವಲ್ಲ ಸರ್, ಜನಕ್ಕೆ ಬೇಕಾದ್ರೆ ಅಭಿವೃದ್ಧಿ.
ಅದ ನಾನು ತಪ್ಪೇನು ಅಂತ ಕೇಳ್ತೀನಿ.
ನಿಮ್ಗೆ ಯಾಕೆ ಬೇಕು?
ಹೌದು ಸರ್,
ನಿಮ್ಗೆ ಏನೋ ಮಾಡ್ತೀರಿ ಸ್ವಾಮಿ?
ಅಲ್ಲ, ಯಾಕ್ ಬೇಕು ಈ ಚರ್ಚೆ, ಯಾಕ್ ಬೇಕು
ಸಿದ್ದರಾಮಯ್ಯನವ್ರು ಯಾಕೆ ಹೇಳಿದ್ರು?
ಇದೆಲ್ಲ
ಅಂತ?
ಮಾಧ್ಯಮಗಳು ಅವ್ರನ್ನ ಪ್ರಶ್ನೆ ಮಾಡಿದ್ದಕ್ಕೆ ಅವ್ರು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ
ಹ್ಮ್ ಹ್ಮ್ ಹ್ಮ್
ಸರ್ ಒನ್ ಟೈಮ್ ಅಲ್ಲ ಸರ್,
ಅಲ್ವಾ?
ಹ್ಮ್
ಹೈಕಮಾಂಡ್ ಏನ್ ಮಾಡ್ತಾ ಇದೆ?
ಈಗ ಒಂದು ರಾಜಕೀಯ ಪಕ್ಷ ಅಂದಮೇಲೆ ಇಬ್ಬರಲ್ಲ, 3 ಜನ 4 ಜನ ಆಕಾಂಕ್ಷಿಗಳು ಇರ್ತಾರೆ, ಸಾಮಾನ್ಯ
ಇದು ಒನ್ ಟೈಮ್ ಇದು.
ಹ್ಮ್ ಹ್ಮ್ ಹ್ಮ್
ಅದು. ಇದೇ BJP ಕಾಲದಲ್ಲಿ, ಯಡಿಯೂರಪ್ಪನವ್ರ ಕಾಲದಲ್ಲಿ ಏನೇನಾಯ್ತು, ಯಾವ್ಯಾವ ಬೀದಿ ನಾಟಕ ಆಯಿತು,
ಹ್ಮ್ ಆಯ್ತು,
ಅವತ್ತು ನಿಮ್ಮ ಪ್ರತಿಕ್ರಿಯೆ
ಅವತ್ತು ಉಸ್ತುವಾರಿ ಇರ್ಲಿಲ್ವಾ?
ಒಂದ್ ನಿಮಿಷ ಒಂದ್ ನಿಮಿಷ
ಅವತ್ತು
ವಿರೋಧ ಪಕ್ಷದಲ್ಲಿ ಏನ್ ಮಾಡ್ತಾ
ತಿಮ್ಮೇಗೌಡ್ರೆ,
ಉಸ್ತುವಾರಿಗಳು ಬರ್ತಾ ಇದ್ರು.
ಇದ್ರಿ ನೀವು? ನೀವು ಕೇಳ್ಬೇಕಿತ್ತು
ತಿಮ್ಮೇಗೌಡ್ರೆ ಒಂದ್ ನಿಮಿಷ,
ಜನಾರ್ದನ್ ರೆಡ್ಡಿ ಅವ್ರು ಏನು ಮಾಡಿದ್ರು?
ನೀವು. ಇವತ್ತು ನಾವು ಏನ್ ಪ್ರಶ್ನೆ ಮಾಡ್ತಾ ಇದೀವಿ, ನಿಮ್ಗೆ ಇದು ಬೇಕಾಗಿಲ್ಲ
ಸದಾನಂದ ಗೌಡರು CM ಆದಾಗ ಏನಾಯ್ತು? ಹೌದಲ್ವಾ? ಎಲ್ಲ ಪಕ್ಷಗಳಲ್ಲೂ ಇರ್ತದೆ.
ಸತೀಶ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸತೀಶ್ ಸರ್ ಒಂದ್ ನಿಮಿಷ ಹೇಳ್ತಾ ಇದ್ರಲ್ವಾ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಇದೆ ಅಂತ.
ನಿಮ್ಮ JDS ಅಲ್ಲಿ ಇರ್ಬೋದು, ಒಬ್ಬರೇ CM candidate ಇರ್ಬೋದು, BJP Congress ರಾಷ್ಟ್ರೀಯ
ಸತೀಶ್ ಅವರೇ
ಅಂದ್ರೆ ನಿಮ್ಮ ಹೈಕಮಾಂಡ್ ವೀಕ್
ಪಕ್ಷಗಳಾಗಿರೋದ್ರಿಂದ
ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಆಗಿದ್ಯಾ? ನಿಮ್ಮ ಹೈಕಮಾಂಡ್ ವೀಕ್ ಆಗಿದ್ಯಾ?
ಹೈಕಮಾಂಡ್
ಒಂದ್ ನಿಮಿಷ, ಹೈಕಮಾಂಡ್
ನಿಮ್ಮ ಹೈಕಮಾಂಡ್ ವೀಕ್ ಆಗಿದ್ಯಾ?
ಬೇಕಾಗಿರಲ್ಲ ಸರ್, ಆಕಾಂಕ್ಷಿಗಳು
ವಿಷಯ ನಮ್ಗೆ
ಮತ್ತೆ ಆದ್ರೂ
ಜಾಸ್ತಿ ಇರ್ತಾರೆ.
ಮಾತಾಡೋಣ.
ಇಷ್ಟು ದಮ್ರಾಟ ನಡೀತಾರೆ, ಯಾಕೆ ಸುಮ್ಮನೆ ಇದ್ದಾರೆ?
ಈಗ ನಿಮ್ಮ JDS ಅಲ್ಲಿ
ಏನ್ ನೋಟಿಸ್ ಕೊಡ್ತಾರೆ, ಏನ್ ಆಕ್ಷನ್ ತಗೊಂತಿದ್ದಾರೆ ನೋಡಿ.
ಒಬ್ಬರೇ ಮುಖ್ಯಮಂತ್ರಿ ಅಭ್ಯರ್ಥಿ ಇರೋದ್ರಿಂದ ಸಮಸ್ಯೆ ಇರಲ್ಲ.
ನಮ್ಮ ರಾಜ್ಯದ ಜನಕ್ಕೆ ಬೇಕಾಗಿಲ್ಲ, ನಮ್ಮ ರಾಜ್ಯದ ಜನಕ್ಕೆ ಬೇಕಾಗಿಲ್ಲ.
BJP Congress ರಾಷ್ಟ್ರೀಯ ಪಕ್ಷಗಳು 4-6 ಜನ ಇರ್ತಾರೆ.
ಅಲ್ಲ ಸರ್, ನಿಮ್ಮ ನೋಡಿ, ನಿಮ್ಮ ಹೈಕಮಾಂಡ್ ಬಂದು, ನಿಮ್ಮ ಸುರ್ಜಿವಾಲ ಅವ್ರು ಬಂದು, ಒಂದ್ ನಿಮಿಷ, ನಿಮ್ ಸುರ್ಜಿವಾಲ ಅವ್ರು ಬಂದು ನಮ್ಮ ರಾಜ್ಯದ ಜನಗಳಿಗೆ ಅನುಕೂಲ ಮಾಡ್ಕೊಡಿ, ಅಭಿವೃದ್ಧಿ ಮಾಡ್ಕೊಡಿ ಅಂತಂದ್ರೆ ರಾಜ್ಯದ ಮರ್ಯಾದೆ ಇದೆಯಾ?
ಅದನ್ನ ಹೈಕಮಾಂಡ್ ಬಲಿಷ್ಠವಾಗಿದೆ, ಯಾವ ಸಮಯಕ್ಕೆ ಯಾವ ಕಾಲಕ್ಕೆ ಬದಲಾವಣೆ ಮಾಡ್ಬೇಕಾ ಮುಂದುವರಿಸ್ಬೇಕಾ ಅನ್ನೋದನ್ನ ನಿರ್ಧಾರನ ಅವ್ರು ಮಾಡ್ತಾರೆ.
ಅಲ್ಲ, ನಿಮ್ಮ ಹೈಕಮಾಂಡ್ CMಗೆ DCMಗೆ ಹೇಳುತ್ತೆ, ಇದು ಜನಗಳಿಗೆ ಅಭಿವೃದ್ಧಿ ನೋಡಿ ಫಸ್ಟ್ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ರಾಜ್ಯದ ಜನದ ಮರ್ಯಾದೆ ಇದೆಯಾ? ನಮ್ಮ ರಾಜ್ಯದ ಜನದ ಕೆಲಸ CM ಅವ್ರನ್ನ, ನಮ್ಮ ಇವ್ರನ್ನ, ಇವರು ನಮ್ಮ ರಾಜ್ಯದ ಜನ ಕೊಡ್ಬೇಕಾ, ಅವ್ರ ಹೇಳ್ದಂಗೆ ಕೇಳ್ಬೇಕಾ? ಹೇಳಿ ನೋಡೋಣ. ನಿಮ್ಮ ಪಕ್ಷದ ಕೇಳ್ಕೊಳ್ಳಿ ಬೇಕಾಗಿಲ್ಲ, ಸರ್ಕಾರವಾಗಿ ಇವ್ರ ಮಾತು ಕೇಳ್ಬೇಕಾ, ಅವ್ರ ಮಾತು ಕೇಳ್ಬೇಕಾ?
ಈಗ ಹೈಕಮಾಂಡ್ ಅವರು ಸಲಹೆ ಕೊಡೋದ್ರಲ್ಲಿ ಏನು ತಪ್ಪಲ್ಲ ಸರ್. ಹೌದು,
ಅವ್ರು ಹೇಳಿದ ಕೈಲಿ ಹೇಳಿಸ್ಕೊಂಡು ಕೆಲಸ ಮಾಡ್ತಾರೆ ಅಂತಂದ್ರೆ ಯಾವ ರೀತಿ ಇದೆ ನಿಮ್ಮ ಸರ್ಕಾರ ಹೇಳಿ ನೋಡೋಣ.
ಹೇಳ್ಸ್ಕೊಂಡಲ್ಲ ಸರ್, ಸಲಹೆ ಕೊಡೋಕೆ ಯಾರಾದರೂ ಕೊಡ್ಬೋದು, ನೀವಾದರೂ ಕೊಡ್ಬೋದು, ನಾವಾದರೂ ಕೊಡೋದು
ಸರ್, ಸಲಹೆ ಅಲ್ಲ ಅಂದ್ರೆ ಆ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ನಾಚಿಕೆ ಬೇಕಲ್ವ ಸರ್? ನಿಮ್ಮ ಸರ್ಕಾರ ನಾಚಿಕೆ ಬೇಕಲ್ವಾ?
ಸರ್. ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಅನ್ನೋದನ್ನ ನೀವು ಗ್ರೌಂಡ್ ಲೆವೆಲಲ್ಲಿ ಹೋಗಿ ಕೇಳಬೇಕು.
ಜನ ಕೇಳ್ತಿದ್ದಾರೆ
ಒಬ್ಬ ಕಡುಬಡವ ಆಗಿರ್ಬೋದು, ಒಬ್ಬ ಗ್ಯಾರಂಟಿನ
ಸರ್. ಅದೇ ಜನ ರೋಡಲ್ಲಿ ಬೈತಿದ್ದಾರೆ ಸರ್. ಇವತ್ತು ನೀವು ರೋಡಲ್ಲಿ ಬನ್ನಿ, ಎಷ್ಟು ಜನ ಕೇಳಿ ನೀವೇನೆ ಏನ್ ಹೇಳ್ತಿದ್ದಾರೆ ಕೇಳಿ.
ಸರ್, ಯಾವುದೇ ಸರ್ಕಾರ ಬಂದರೂ ಮಿಶ್ರ ಪ್ರತಿಕ್ರಿಯೆಗಳು ಇದ್ದೇ ಇರುತ್ತೆ. ನೀವು ಹೋಗಿ ಗ್ರೌಂಡ್ ಲೆವೆಲ್ ಬಡವ್ರನ್ನ ಹೌದು ಸರ್, ಆ ಗ್ಯಾರಂಟಿಯಿಂದ ನೀವು ನೋಡಿ ನ್ಯೂಸ್ ಚಾನೆಲ್ಗಳಲ್ಲಿ ನೋಡ್ತಾ ಇರ್ಬೋದು, ದಿನ ಒಂದೊಂದು ಸುದ್ದಿ ಗ್ಯಾರಂಟಿಯಿಂದ ಯಾರಿಗೆ ಅನುಕೂಲ ಆಗ್ತಾ ಇದೆ?
ಮಾತೆತ್ತಿದ್ರೆ ಗ್ಯಾರಂಟಿ ಗ್ಯಾರಂಟಿ ಏನ್ ಗ್ಯಾರಂಟಿನೆಲ್ಲ ತುಂಬಿಸ್ತಾ ಇದ್ದಾರೆ ನೀವು.
ಕಡು ಬಡವರಿಗೆ,
ದಿನ ನಾವು ನೋಡ್ತಾ ಇದೀವಿ ಏನೇನ್ ಎಷ್ಟು ಜನ ಇವತ್ತು ರಸ್ತೆಗಳಲ್ಲಿ
ಮಧ್ಯಮ ವರ್ಗದವರಿಗೆ,
ಗೃಹಲಕ್ಷ್ಮಿ ಎಷ್ಟು ದಿನ ಆಯ್ತು?
ಅಪಘಾತದಿಂದ ಪ್ರಾಣ ಕಳ್ಕೊತಾ ಇದ್ದಾರೆ ಗೊತ್ತಾ
ಅಂಥವ್ರಿಗೆ
ಅಲ್ಲ,
ನಿಮ್ಗೆ?
ಹೊರತಾಗ್ತಾ ಇರೋದು
ನೀವು ಇವತ್ತು ರಸ್ತೆಗಳ ಗುಂಡಿ ಮುಚ್ಚತಾ ಇರೋದ್ರಿಂದ ಇವತ್ತು ವಿದ್ಯಾರ್ಥಿಗಳಿರ್ಬೋದು, ಚಾಲಕರಿರ್ಬೋದು, ಗಲಾಟೆಗಳಾಗ್ತಾ ಇದಾವೆ, ಪ್ರಾಣ ಕಳ್ಕೊತಾ
ಗೃಹಲಕ್ಷ್ಮಿ ಎಷ್ಟು ದಿವಸ ಆಯ್ತು?
ಸರ್.
ಇದ್ದಾರೆ ಗೊತ್ತಾ ನಿಮ್ಗೆ?
ಬೆಂಗಳೂರು ಯಾವ ಮಟ್ಟಕ್ಕೆ ಬೆಳ್ಕೊಂಡು ಹೋಗ್ತಾ ಇದೆ ಅನ್ನೋದು ನಿಮಗೂ ಗೊತ್ತಿದೆ.
ಜನ
ಬೆಂಗಳೂರು ಎಷ್ಟು ಜನ ವಲಸಿಗರು ಬೆಂಗಳೂರೊಳಗೆ ಡೈಲಿ ಬರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೂ ಮಾಹಿತಿ ಇದೆ. ಅದನ್ನು ಅವ್ರನ್ನ ಕೈ ಮೀರಿ ಬೆಂಗಳೂರು ಬೆಳವಣಿಗೆ ಆಗ್ತಾ ಇರೋದ್ರಿಂದ ಇಂಥ ಸಣ್ಣ ಪುಟ್ಟ ಸಮಸ್ಯೆಗಳು ಸಾಮಾನ್ಯವಾಗಿರ್ತದೆ.
ಇದು ನಿಮ್ಮ ಲೆವೆಲ್ಗೆ ಸಣ್ಣ ಪುಟ್ಟ ಸಮಸ್ಯೆಗಳು,
ಅಲ್ಲ, ಈಗ ಮೊನ್ನೆ
ಓಕೆ, ಆಯ್ತು ಆಯ್ತು, ಒಂದ್ ನಿಮಿಷ ತಿಮ್ಮೇಗೌಡ ಸರ್, ಆಯ್ತು, ನಿಮ್ಗೆ ಅವಕಾಶ ಕೊಡ್ತೀನಿ.
ಜನಗಳ ಆಕ್ಸಿಡೆಂಟ್ ಅಲ್ಲಿ ಏನೋ ಸಣ್ಣ ಪುಟ್ಟ ಸಮಸ್ಯೆಗಳು.
ಸತೀಶ್ ಸರ್ ನೋಡಿ, ನೀವ್ ಹೇಳ್ತಾ ಇದ್ರಿ.
ಈಗ ಬಿಜೆಪಿ ಸರ್ಕಾರದಲ್ಲಿ ಅಥವಾ ನಿಮ್ಮ JDS ಸರ್ಕಾರದಲ್ಲಿ ಯಾರು ಗುಂಡಿಯಿಂದ ಬಿದ್ದು ಸತ್ತಿಲ್ವಾ?
ಸತೀಶ್ ಅವರೇ, ನೀವು ಆಗ್ಲೇ ಒಂದು ಪ್ರಶ್ನೆ ಕೇಳ್ತಾ
ಯಾವುದು
ಬೆಂಗಳೂರಲ್ಲಿ ಯಾರು ಸತ್ತಿಲ್ವಾ ಸರ್?
ಇದ್ರಿ. ಸತೀಶ್ ಅವರೇ
ಸರ್? ಈ ಮಟ್ಟಕ್ಕೆ ಇರಲಿಲ್ಲ,
ನಮ್ಮ
ಆಯ್ತು, ಒಂದ್ ನಿಮಿಷ ಇರಿ ಸರ್.
ಹಾ,
ಈ ಗುಂಡಿನ ಈ ಮಟ್ಟಕ್ಕಿಲ್ಲ, ಭ್ರಷ್ಟಾಚಾರ ಈ
ಸರ್ಕಾರದಲ್ಲ ಸಮಸ್ಯೆ ಆಗಿದೆ ಅಂದ್ರೆ ನೀವು ಅದನ್ನ
ಸತ್ತಿಲ್ವಾ?
ಮಟ್ಟಕ್ಕಿಲ್ಲ.
ಮುಂದುವರ್ಸ್ಕೊಂಡು ಹೋಗ್ತೀರಾ?
ನೀವು
ತಿಮ್ಮೇಗೌಡ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ
ರಸ್ತೆಗಳಲ್ಲಿ.
ಸರಿ.
ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ ಅದನ್ನ?
ಇರಿ ಸರ್, ಒಂದ್ ನಿಮಿಷ, 1 to 1 ಹೋಗೋಣ ಇರಿ ಸರ್, 1 to 1 ಹೋಗೋಣ ಇರಿ ಸರ್.